ರುದ್ರಾವತಾರ ತಾಳೇನ?
ಏ ಬ್ಯಾಡ ಬ್ಯಾಡ್ರಿ, ಅವ್ನು ಒಟ್ಟು ಸುದ್ರಾಸ್ರಿ. ನಿಮ್ಗೆ 20,000 ರೂಪಾಯಿ ಹೌದಿಲ್ವ?
ಹಾಂ, ಫೋನ್ ಪೇ ಮಾಡ್ತಮ್ಮ, ಫೋನ್ ಪೇ ಮಾಡ.
ನಾ ಈಗ ಫೋನ್ಪೇ ಮಾಡ್ತೇನೆ ನೋಡ್ರಿ. ಹಾಂ ಹಾಂ ಹಾಂ
ಈ ಮಗ ನಾಯಿ ನಾಯಿ ಕುಣ್ಯಾಗಿರ್ಬೇಕು ಈಗ ಹೆಂಗದನ ಹಿಂಗ.
ಗುರುಗಳ, ನನಗೆ ಮುಂಜಾನೆದ್ದು ಮೈಸೂರು ಸ್ಯಾಂಡಲ್ ಸೋಪ್ ಬೇಕ್ರಿ ಜಳಕ
ಹಾಂ
ಹಾಂ.
ಮಾಡಕ.
ಮೈಸೂರು ಸ್ಯಾಂಡಲ್ ಬೇಕು?
ಹಾ.
ಸ್ಯಾಂಡಲ್ ತೊಗೊಂಡ ತಲೆಯಾಗಿಡ್ತೇನೆ ನಿನಗೆ. ಅಲ್ಲೋ ಮನ್ಯಾಗ ಪಕ್ಕ ಜಳಕ ಸಕಟ ಮಾಡಂಗಿಲ್ಲ ನೀ, ಸುಮ್ಕೊಂಡ್ರಿ ಈಗ. ಗುರುಗಳೇ, ಈಗ 20,000 ರೂಪಾಯಿ ಜಮಾ ಅದು ನೋಡ್ರಿ.
ಹೇಳ, ಫೋನ್ ಪೇ ಮಾಡಿದೆ? ಹಾಂ ಆಯ್ತು ಆಯ್ತು, ನಿನ್ನ ಮೇಲೆ ವಿಶ್ವಾಸ ಐತಪ್ಪ.
ಹಾಂ ಮಾಡೀನಿ ರೀ. ಹಾಂ ಹಾಂ ಹಾಂ, ನಾ ಬರಲ್ರಿ.
ಹಾಂ ಓಕೆ, ಕಾಜಿ ಬಿಡ್ರಿ ನೀವು.
ಒಟ್ಟು ಅವ್ನು ಸುಧಾರಿಸ್ಬೇಕ್ರಿ ನೀವು.
ಹಾಂ ಹಾಂ, ಕಾಜಿ ಬಿಡ್ರಿ.
ಹಾಂ ಹಾಂ ಹಾಂ, ಬರ್ತೇನೆ ರೀ. ಹಾಂ
ಹಾಂ ಪುಡಾರಿಗೆ ಮಗನ, ಪುಡಾರಿಗೆ, ಪುಡಾರಿ ಪುಡಾರಿಗೆ.
ಹೊಡಿಬ್ಯಾಡ್ರಿ ಗುರುಗಳ, ಗುರುಗಳ, ಇಲ್ಲಿ ಹೊಡಿಬ್ಯಾಡ್ರಿ, ನನ್ನ ಮಾತು ಕೇಳ್ರಿ.
ಏನು?
ನಮ್ಮ ಮಾಮ ಅದಾನ್ರಿ, ಅವ ಭಾಳ ಡೇಂಜರ್ ನನ್ನ ಮಗ ಅದಾನ್ರಿ.
ಹ್ಞೂ ಹೆಂಗ ಹೇಳ?
ನಿಮಗೆ ಗೊತ್ತಿಲ್ಲ, ನಮ್ದು ಆಸ್ತಿ ಭಾಳ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕಗ ಪಟಾಯಿಸಿಂದ್ರ ಲಗ್ನ ಆದ. ಲಗ್ನ ಆಗಿ ನಮ್ಮ ಅಕ್ಕನಿದ್ರ ಅನಿಸಿಬಿಟ್ಟಾರಿ.
ಹ್ಞೂ
ಹಾ, ಆಕಿ ಸತ್ಲು. ಅವಂದು ಒಂದು ಆಸೆ ಏನೈತಿ, ಒಟ್ಟು ನಮ್ಮ ಅಕ್ಕನ ಆಸ್ತಿ ಅನುಭವಿಸ್ಬೇಕು ಆಸೆ ಐತಿ. ಅದಕ್ಕೆ ಇವ ನಾ ಇದ್ರ ಅವನಿಗೆ ವಜ್ಜ ಆಕತ್ತ ಹೇಳಿ ನನಗಿಲ್ಲಿ ತಂದು ಹಾಕ್ಯಾನ್ರಿ.
ಅಲೋ ಹ್ಞೂ ಅಲೋ, ಅವನು ನೀ ಅಂದಂಗ ಅವನ ಮುಖಲಕ್ಷಣನ ಬ್ಯಾರೆ ಇತ್ತು.
ಒಟ್ಟು ಅವ್ನ ಹ್ಯಾಂಗಾರ ಮಾಡಿ ನಾವು ಲಾಕ್ ಮಾಡ್ಬೇಕ್ರಿ. ಹಾಂ ಹಾಂ
ನನಗೂ ಸಂಶಯ ಬತ್ತ, 20,000 ಒಮ್ಮೆ ಹೆಂಗೆ ಫೋನ್ ಪೇ ಮಾಡಿದೀವಿ, ಪಟ್ನ ಆಗಿಂದಾಗ ಮಾಡಿಬಿಟ್ಟ.
ಹಾಂ
ಇಷ್ಟು ರಗಡು ಸಾಕಷ್ಟು ಭಕ್ತರು ಬರ್ತಾರ.
ಹಾಂ.
ಅವನವನು ಶಿಳ್ಳಿ ಮಳ್ಳಿ ಒಂದು 5,000 ರೂಪಾಯಿ ಮಾಡಂದ್ರ 500, 200, 700 ಮಾಡಿ ಮಾಡಿ ಹೋಗಿದ್ರ. ಇವು 20,000 ಯಾವಾಗ ಮಾಡಿದ ಅವಾಗ ನನಗೂ ಡೌಟ್ ಬತ್ತು, ಹೆಂಗೆ ಮಾಡೋನೀಗ?
ಏನಿಲ್ರಿ, ಇಷ್ಟ್ರ ಮೇಲೆ ನೀವು ಪಾಯಿಂಟ್ ತಿಳ್ಕೊರಿ.
ಹ್ಞೂ ಹಾಂ ಹೇಳ.
ನೀವು 20,000 ರೂಪಾಯಿ ಹಿಂದೆ ಮುಂದೆ ನೋಡ್ಲಾರಿ ಫೋನ್ ಪೇ ಮಾಡ್ಯಾನಂದ್ರ ಅವ ನನಗೆ ಮೋಸ ಮಾಡಾಕ ನಿಂತಾನ್ರಿ.
ಅದ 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 ಹಾಂ ಹೆಂಗೆ ಹೇಳ?
ಒಟ್ಟ ಒಂದು ನೀವು ಹೆಲ್ಪ್ ಮಾಡ್ಬೇಕು ನನಗೆ. ಅವ ಇನ್ನು ಎಲ್ರಿ ದಾರ್ಯಾಗ ನಿಮ್ಗೆ ಸಿಕ್ಕ ಅಂದ್ರ ಕಡಿಕ್ ನೀವು ಹೋಗಿ ಅವ್ನಿಗೆ ಭೇಟಿಯಾರಿ.
ಹ್ಞೂ ಹ್ಞೂ
ಹಿಂಗನ್ರಿ ನೀವು, ಏ ನಿಮ್ಮ ಹುಡುಗ ಸುಧಾರ್ಸ್ಯಾನ, ಈಗ ಫುಲ್ ಶಾಣೆ ಆಗ್ಯಾನ, ಅವ ಫುಲ್ ರಿಚ್ ಆಗ್ಯಾನ, ನೀ ಅವ ಹೇಳ್ದಂಗೆ ಕೇಳ, ನೀ ಮುಟ್ಟಿದೆಲ್ಲ ಬಂಗಾರ ಆಕತಿ, ವಜ್ರ ಆಕತಿ, ವೈಡ್ರಿ ಆಕತಿ ಹೇಳಿ ಅವ್ನಿಗೆ ಹವಾ ಹಾಕ್ರಿ.
ಹಾಂ ಹಾಂ ಹಾಂ
ಆಮ್ಯಾಲ ಮುಂದಿನ ಐಡಿಯಾ ನೀವು ನೋಡತ್ರಿ ಆತ.
ಹಿಂಗತ್ತೆ.
ಹಾ.
ಏ ತಮ್ಮ, ಏ ತಮ್ಮ, ನಿಂದ್ರಪ್ಪ ಸ್ವಲ್ಪ ನಿಂದ್ರು, ಯಾವಾಗ ತೊದರಾಕತ್ತ.
ಹಾಂ, ಇವ್ರು ಯಾಕೆ ಬಂದರು ಬಾಬಾರ? ಯಾಕ್ರಿ ಹಿಂಗೆ ತಿರ್ಗಾಡಕತ್ತೀರಿ?
ನಾನು ನಿನ್ನ ಬೆಟ್ಟಿಗೆ ಹೊಂಟೀನಿ ಅನ್ಪ.
ಹೌದ್ರಿ?
ಹೌದು, ಯಾಕಂದ್ರ ನಿನ್ನ ಕಾಯಿ ಹಣ್ಣಾಗೈತಿ.
ಯಾಕ್ರಿ? ಹಾಂ ಹಾಂ, ನಾ ಯಾಕೆ ಕಾಯಿನ ಕೊಟ್ಟಿಲ್ಲ, ಹೆಂಗೆ ಹೆಂಗೆ ಹಣ್ಣಾಕತ್ರಿ?
ಹಾಂ, ಏ ಗಂಡ ಗಬ್ರು ಚಂಡ ಕಾಶ, ನಿನ್ನ ಹಳ್ಯಾನ ಸುಧಾರ್ಸತ್ ಕೊಟ್ಟಿದ್ದಿಲ್ಲನ?
ಹೌದ್ರಿ?
ಹೌದು, ಅವೆಲ್ಲ ಸುಧಾರ್ಸನ್ಯಾಗ
ಹಾಂ, ಅಂದ್ರೆ ಪರ್ಕ್ ಆಗೇನ್ರಿ ಸ್ವಲ್ಪ?
ಪೂರಾ ಪರ್ಕ.
ಅಲ್ರಿ, ಮತ್ತು ಒಂದು ತಿಂಗಳು ಟೈಮ್ ಬೇಕು ಅವ್ನು ಸುಧಾರ್ಸಾಕ.
ನಮ್ಮ ದಿವ್ಯ ಶಕ್ತಿಯಿಂದ ಒಂದು ವರ್ಷದ್ದು ಒಂದು ತಿಂಗಳು, ಒಂದು ತಿಂಗಳದು 10 ನಿಮಿಷ ನಾವು ಮನಸ್ಸು ಮಾಡಿದ್ರೇನ್ರಿ?
ಹಾಂ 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 ಹಾಂ, ಅಂದ್ರೆ ಪಕ್ಕಾ ಸುಧಾರ್ಸೇನ್ರಿ?
ಹೌದಲ್ಲ? ಪಕ್ಕ ನೀವು ಆದಿಂದ ಅವನದು ಕುಂಡ್ಲಿ ತೆಗೆದು ನೋಡಿನೇನಪ್ಪ, ಕುಂಡ್ಲಿ ಒಳಗೆ ಭಯಂಕರ ದೋಷ ಇತ್ತು.
ಹಾಂ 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 ಹಾಂ,
ಹಾಂ, ಅಡ್ಸಿಕೊಂಡು ಹುಟ್ಟುವಾಗ ಆಡ್ತಾ ಬಿಡ್ತಾರೆ, ಹುಟ್ಟು ಬಿಟ್ಟಾನು.
ಹೌದು ಹೌದು ರೀ.
ಹಿಂಗಾಗಿ ಕುಂಡ್ಲಿ ಒಳಗೆ ದೋಷ ಇತ್ತು, ಅದನ್ನೆಲ್ಲ ಓದಿತ್ತು ನೋಡಿ ಮಂತ್ರ ಹಾಕಿಬಿಟ್ನಿ.
ಹಾಂ ಹಾಂ
ಆ ಮಂತ್ರವಾಗ ಅವ್ನ ಮೆದುಳನ್ನ ಸಿಕ್ಕೋತು.
ಹಾಂ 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 ಹಾಂ, ಹೌದು ರೀ.
ಏನು ಸಿಕ್ಕೋತು? ಸಂಪೂರ್ಣ ಬದಲ. ಹೌದು,
ಏ ಮತ್ತು ಕರ್ಕೊಂಬರ್ದಿತ್ತು ರೀ, ನಾನು ಒಟ್ಟು ನೋಡ್ತೀನಿ. ಹಾಂ,
ಹಂಗೆಲ್ಲ ಕರ್ಕೊಂಬರಕ್ಕೆ ಬರಂಗಿಲ್ಲ.
ಯಾಕ್ರಿ?
ಏ ಹಂಗೆ ಇನ್ನೊಂದು ನಾ ಇಲ್ಲಿ ಬಂದು ನಿನಗೆ ಹೇಳಿದ್ದು ಅವ್ನು ಗೊತ್ತಾಗಬಾರ್ದ.
ಹಾಂ ಹಾಂ, ಯಾಕ್ರಿ ಗೊತ್ತಾದ್ರೆ ಏನಾಕತಿ?
ಗೊತ್ತಾದ್ರೆ ಮತ್ತೆ ಉಲ್ಟಾ ಹಾಕಣವ. ಮೊದಲು ಹೆಂಗೆ ಅಡಮುಟ್ಟಿದ್ಲ ಹಂಗೆ ಹಾಕಣ.
ಹಾಂ ಹಾಂ, ಅಲ್ಲ ಅವನು ಏ ಹಂಗಂದ್ರೆ ಹೇಳಂಗಿಲ್ಲ ನೋಡ್ರಿ ನಾನು.
ಹಾಂ ಹಾಂ, ಅದಕ್ಕೆ ಶಂಕರ, ಇನ್ನೊಂದು ವಿಷಯ, ಅವ ಏನು ಬರ್ತಾನಲ್ಲ ನಿನ್ನ ಮನೆಗೆ, ಬಂದಿಂದ ನೀ ಹೆಂಗೆ ಪರ್ಕಕ್ಕ ನೋಡ.
ಹಾಂ ಹಾಂ, ಏನ್ರಿ? ಹಾಂ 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 ಹಾಂ
ನೀ ಕುಂದ್ರಂದ್ರ ಕುಂದಿರ್ತಾನು, ಹೇಳಂದ್ರ ಹೇಳ್ತಾನ, ಹಂಗೆ ಪರ್ಕ್ ಮಾಡಿಬಿಟ್ರನ.
ಹಾಂ ಹಾಂ ಹಂಗ್ರಿ? ಹಾಂ ಹಾಂ ಹಾಂ
ಇನ್ನೊಂದು, ಅವ್ ಹೇಳಿದಂಗೆ ನೀ ಕೇಳಿದಿಪ್ಪ ಅಂತಂದ್ರೆ ನಿನ್ನ ಬಾಳೆ ಬಂಗಾರ ಆಗಿ ಹೊಕ್ಕತೆ.
ಹಾಂ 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 ಹೌದ್ರಿ?
ಹಾಂ, ನೀ ಮುಟ್ಟಿದೆಲ್ಲ ಚಿನ್ನ ಆಕತೆ.
ಹಾಂ ಹಾಂ
ಓ, ಈಗ ನೋಡಿ ಹೆಂಗೆ ಮಾಡಿ ನಾವು ನೀ ಬಂದ ಕೂಡಲೇ ನಾ ಆಶ್ರಮಕ್ಕೆ ಹೋಗ್ತೀನಿ, ಹೋಗಿ ಅವ್ನು ಕಳಿಸ್ಕೊಡ್ತೇನೆ.
ಹಾಂ ಆಯ್ತು ಹೇಳ್ರಿ. ಹಾಂ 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 ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ.
ಭಾಳ ಜಾಯ್ಕ್ ನೋಡ್ಕೋ. ಹಾಂ, ಹುಷಾರ್, ಬರಲಿ ಸತಾಸ್.
ಹಾಂ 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 ನಮಸ್ಕಾರ. ಹಾಂ ಬರ್ರಿ ಬರ್ರಿ. ನಮ್ಮ ಗುಂಡ್ಯಾ ಸುದರ್ಶನ್. ಹಾಂ, ಟೈಮ್ ಭಾಳ ಆತು, ಬಾಬಾರ ಜಲ್ದಿ ಕಳಿಸ್ತಾನಂದಿರು, ಇನ್ನ ಯಾಕೆ ಬಂದಿಲ್ಲ? ಹಾಂ ಗುಂಡ್ಯಾ ಗುಂಡ್ಯಾ, ಯಾಕೋ ಎಷ್ಟು ತಡ ಮಾಡಿ ಬಂದಿ?
ಮಾಮ ಮಾಮ ಮಾಮ, ನನ್ನ ತಪ್ಪಾಗೈತೆ ಮಾಮ, ನಿನಗೆ ಎಷ್ಟೋ ತ್ರಾಸ ಕೊಟ್ಟಿನ, ಆದ್ರೆ ಅದನ್ನೆಲ್ಲ ಹೊಟ್ಟೆ ಹಾಕೊಂಡು ನನಗೆ ಕ್ಷಮಾ ಮಾಡು ಮಾಮ, ನನಗೆ ಕ್ಷಮಾ ಮಾಡು ಮಾಮ.
ಹಾಂ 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 ಏ ಬಾಬಾ ಹೇಳಿದು ಖರೆ ಆತ್ಲ, ನನ್ನ ಹಳೆಯ ಸುಧಾರಾಸಿದ. ಇರ್ಲು ಇರ್ಲು, ನೀ ಕಾಳಜಿ ಮಾಡಕ್ ಹೋಗ್ಬೇಡ, ನೀ ನನ್ನ ಹಳೆಯ ಅದಿ, ನಿಮ್ಮ ಅಕ್ಕನ ಬಿಡ್ತೀನಿ ಕರೆ, ನಿನ್ನ ನಾ ಬಿಟ್ಟು ಕೊಡಂಗಿಲ್ಲ.
ನಮ್ಮ ಅಕ್ಕ ಎಲ್ಲಿ ಬಿಟ್ಟಿ ಮಾಮ, ಆಕಿನ ಸತ್ತಾಳ ಮಾಮ.
ಹಾಂ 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 ಹಾಂ
ಈಗ ನನ್ನ ಕೈಯಾರ್ಲೆ ನಿನಗೆ ಸಕ್ರಿ ಹಾಕಿ ಚಾಪಡಿ ಹಾಕಿ ಗಟ್ಟಿ ಹಾಲ್ನಾಗ ಕೇಟಿ ಮಾಡ್ಕೊಂಡ್ ಬರ್ತೀನಿ ಮಾಮ, ನೀ ಕುಡಿಯಾಕತ್ತಿ ಕುಂಡ್ರಿ ಮಾಮ.
ಏ ಬ್ಯಾಡೋ, ಎಷ್ಟು ಸುಧಾರಾಸಿಯೋ. ಏ ನೀ ಬ್ಯಾಡೋ, ನೀ ಸುಮ್ ಕುಂಡ್ರ, ನಾನು ನಿನಗೆ ಫಸ್ಟ್ ಕ್ಲಾಸ್ ಕೇಟಿ ಮಾಡ್ಕೊಂಡ್ ಬಂದು ಕೊಡ್ತೇನೆ.
ಇಲ್ಲ ಮಾಮ, ನನ್ನ ಕೈಯಾರ್ಲೆ ನಾನೇ ಮಾಡ್ಕೊಂಡ್ ಬರ್ತೀನಿ, ನೀ ಕುಂಡ್ರಿ ಮಾಮ, ನೀ ಕುಂಡ್ರು.
ಏ ಬ್ಯಾಡೋ, ಈಗ ಅಲ್ಲಿದ ದನದ ಬಂದದಿ.
ಹಾಂ ಹ್ಞೂ.
ಹಾಂ, ನೀ ಕುಂಡ್ರಪ್ಪ, ನೀ ಕುಂಡ್ರ, ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ಏ ಮಾಮ ಬ್ಯಾಡ ಮಾಮ, ನಾ ಮಾಡ್ತೀನಿ.
ಏ ಇಲ್ಲೋ, ನನ್ನ ಪ್ರೀತಿ ಹಳೆ ಅದೀನಿ. ಹಾಂ ಕುಂಡ್ರಪ್ಪ. ಹಾಂ, ಒಟ್ಟು ಸುಧಾರಾಸಿದಿ, ನನಗೆ ಅದ ಒಂದು ದೊಡ್ಡ ಖುಷಿ ಆಗತೈತಿ.
ಆಯ್ತು ಮಾಮ. ಹಾಂ
ಕುಂಡ್ರಿ, ನೀ ಚಾ ಮಾಡ್ಕೊಂಡ್ ಬರ್ತೀನಿ.
ಆಯ್ತು ಮಾಮ.
ಹಾಂ ಹಾಂ
ಹಾಂ, ಓ ಬರ್ರಿ ಲಕ್ಕಿಗೌಡ ಮಾಲಕರ, ಬರ್ರಿ, ನಮಸ್ಕಾರ ರೀ, ಬರ್ರಿ ಕುಂಡ್ರಿ ಮಾಮ. ಇನ್ನೊಂದು ಕಪ್ ಎಕ್ಸ್ಟ್ರಾ ಚಾ ಮಾಡ, ನಮ್ಮ ಪರಿಚಯದ್ರು ಬಂದಾರ.
ಹಾಂ ಯಾರೋ ಗುಂಡ್ಯಾ ಇವ್ರ?
ಇವರು ಲಕ್ಕಿಗೌಡ ಮಾಲಕರದಾರ.
ಹಾಂ, ಅಂದ್ರ ಅವಲಕ್ಕಿ ಕಂಪನಿಯವ್ರನ? ಹಾಂ ಹಾಂ
ಏ ಅವರೇ ಕಂಪ್ನಿ ಅಲ್ಲ ಮಾವ, ಲಕ್ಕಿ ಗೋಲ್ಡ್ ಕಂಪ್ನಿಯವರು, ಅಂದ್ರ ಬಂಗಾರ ಕಂಪ್ನಿಯವ್ರು ಅದಾರ ಅವರು.
ಹಾಂ ಹಾಂ ಇಲ್ಲಿ ಯಾಕೆ ಬಂದ್ರ?
ಅವರು ಮೊನ್ನೆ ಒಂದು 4 ಮಂದಿಗೆ ಮೆಂಬರ್ಶಿಪ್ ಮಾಡಿದ್ಯಾ ಅವ್ರ ಬ್ರ್ಯಾಂಚ್ನಾಗ, ಅಂದ್ರೆ 10,000 ರೂಪಾಯಿ ಇಟ್ರೆ ಒಂದು ತಿಂಗಳ 20,000 ರೂಪಾಯಿ ಆತಾವ.
ಹಾಂ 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 ಹಾಂ
ಅಂಥವ್ರಿಗೆ 4 ಮಂದಿಗೆ ಅಡ್ಮಿಷನ್ ಮಾಡಿದ್ಯಾ, ಅದಕ್ಕೆ ಅವ್ರು ನನಗೆ ಕಮಿಷನ್ ಕೊಡಕ್ಕೆ ಬಂದಾರ.
ಹಾಂ ಹಾಂ ಹೌದಣ್ಣ?
ಹಾಂ ಹಾಂ
ಹಾಂ ಹಾಂ ಆಯ್ತಾಳ. ಅವ್ರ ಮಾತಾಡ್ಕೊಂಡ್ರು ಚಾ ಮಾಡ್ಕೊಂಡ್ ಬರ್ತೀನ. ಹಾಂ ಹಾಂ ಹಾಂ.
ಆಯ್ತು ಆಯ್ತು. ಮತ್ತೇನ್ರಲ್ಲ, ಆರಾಮದಿರಲ್ಲ?
ಎಲ್ಲ ಆರಾಮ.
ಏ ಗುಂಡ್ಯಾ ಬಾಯ್ಲಿ, ಅಲ್ಲೋ ಇವರು ರೊಕ್ಕ ಡಬಲ್ ಮಾಡ್ತಾನ ತ್ರಿಬಲ್ ಮಾಡ್ತಾನ ತಂದ ಕಿಸಿಂದ ಮಂದಿಗೆ ಡಬ್ ಹಾಕಾರ ನೋಡ.
ಹಾಂ ಏನು ಮಾಮ? ಹಾಂ ಏ ಮಾಮ, ಹಂಗೆಲ್ಲ ಹೋಗ್ಬೇಡ, ಸುಮ್ ಕುಂಡ್ರ.
ಹಾಂ ಹ್ಞೂ
ಏ ಏನ್ ಮಾತಾಡಕತ್ತೀನಿ?
ಹಾಂ
ಹಾಂ
ಏ ಡಬ್ ಹಾಕಾರಗತಿ ಕಾಣಿಸಾಕತ್ತೀವಿ ನಿನಗೆ?
ಹಾಂ
ನಾವು ಡಬ್ ಹಾಕ್ಯು. ಏ 100 ಕೋಟಿ ಒಡೆಯರ್ದಿ ನಾವ.
ಹಾಂ
ಏನ್ ತಿಳಿದೀನಿ ನಮ್ಮ ಬದ್ದಲ? ಏನ ನೋಡಿಲೆ, ಒಂದಿಟ ಏನ
ಹ್ಞೂ ಹ್ಞೂ ಏ ನೋಡಿ ನೋಡಿ.
ಏನು ತಿಳ್ಕೊಂಡಿನಿ ಮಾರೇ? ಸೋಮ್ ಪಾಪ ನಾಲ್ಕು ಮಂದಿ ಮೆಂಬರ್ ಮಾಡ್ಯಾನ ಗುಂಡೆ. ಅವ್ನ್ ಕಮಿಷನ್. ಏ ಗುಂಡೆ, ತೋರು ಕಮಿಷನ್.
ಹಾಂ
ಏನ ನಡೀತನ?
ಏ ಹೋಗ್ಬ್ಯಾಡ್ರಿ ಮಾಲಕರ, ಕುಂಡ್ರಿ ನೀವು ಇಲ್ಲಿ.
ಏ ಮತ್ತೇನು ಮಾತಾಡತ್ತಾರ ಅವ?
ಏ ಅವು ನಮ್ಮ ಎಲ್ಲ ಹೇಳ್ತೀನಿ ರೀ, ನಮ್ಮ ಮಾವ ಹುಚ್ಚಿಗೆಂಡದಾನ್ರಿ, ಅವ ಎಲ್ಲ ತಿಳಿಸಿ ಸುಮ್ ಕುಂಡ್ರಿ ನೀವು.
ಏ ಏ ನನ್ನ ಬದಲು ಹೇಳ ಅವಂಗ ಬರೀ. ಏ
ಏ ಮಾಮ, ಅವರು ಲಕ್ಕಿಗೋಡ ಮಾಲಕರ್ದಾರ, ಅವ್ರ ಬಗ್ಗೆ ಠಗರ್ ಮಾತಾಡ್ಬೇಡ.
ಹಾಂ ಹಾಂ
ಅವ್ರು ಎಷ್ಟೋ ಮಂದಿ ಬಡ್ರಿಗೆ ರೊಕ್ಕ ಡಬಲ್ ಹಾಕಿಕೊಟ್ಟಿದ್ ನಾ ಕೇಳೀನಿ.
ಹಾಂ
ನಾನು ಕಣ್ಣಾರಿ 4 ಮಂದಿಗೆ ಏನು ಮೆಂಬರ್ಶಿಪ್ ಮಾಡಿದಲ್ಲ, ಅವ್ರಿಗೆ ಡಬಲ್ ರೊಕ್ಕ ಹಾಕಿಕೊಟ್ರ.
ಹಾಂ ಹಾಂ ಏನು ಹೇಳ್ಯಾರ?
ಬಾಬಾರನ್ನು ಮಾತು ಹೇಳ್ಯಾರ, ನನ್ನ ಬಾಯಿಲಿ ಒಟ್ಟ ಸುಳ್ಳು ಬರುದಿಲ್ಲ, ನಾ ಮುಟ್ಟಿದೆಲ್ಲ ಚಿನ್ನ ಹಾಕತ್ ಹೇಳ್ಯಾರ.
ಹಾಂ ಹಾಂ ಹಾಂ
ಇನ್ನೊಂದು ಅವ್ ಹೇಳಿದಂಗೆ ನೀ ಕೇಳಿದಿಪ್ಪ ಅಂತಂದ್ರೆ ನಿನ್ನ ಬಾಳೆ ಬಂಗಾರ ಆಗಿ ಹೋಕತೆ.
ಹಾಂ
ಹಾಂ, ನೀ ಮುಟ್ಟಿದೆಲ್ಲ ಚಿನ್ನ ಆಕತೆ.
ಹಾಂ ಹೌದ್ರಿ? ಹಾಂ ಕರೇನ ಬಾಬಾರ್ ಹೇಳಿದ್ದು ಕರೇನ ಆಕತಿ ಗುಂಡ್ಯಾ, ಕರೇನ ಆಕತಿ.
ಹ್ಞೂ ಹಾಂ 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 ಕರಿನ ಆಕತ್ ಮಾಮ.
ಹಾಂ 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 ಹಾಂ
ನಿನಗೆ ಸಂಶಯ ಐತಪ್ಪ ಅಂದ್ರೆ 10 ರೂಪಾಯಿ ಡೆಪಾಸಿಟ್ ಮಾಡಿ ನೋಡು, ಒಂದು ತಿಂಗಳ 20 ರೂಪಾಯಿ ಆದ್ರೆ ಅವ್ರನ್ನ ನೀ ನಂಬ, ಇಲ್ಲಾಂದ್ರೆ ಇನ್ನ ಈಗೇನು ಡೈಲಾಗ್ ಹೊಡಿಲ್ಲ, ಅದೇ ವಾಪಸ್ ಡೈಲಾಗ್ ಹೊಡಿ.
ಹಾಂ ಗುಂಡ್ಯಾ, 10 ರೂಪಾಯಿ 20 ರೂಪಾಯಿ ಬ್ಯಾಡೋ, ಮಾಡೋದಿದ್ರೆ ಒಂದು ಸ್ವಲ್ಪ ಚಲೋ ಅಮೌಂಟ್ ಹಾಕ್ಬೇಕು.
ಹಾಂ ಹಾಂ ಹಾಂ
ಯಾಕಂದ್ರೆ ಅದರಿಂದ ಅದ್ರ ಬೆಳಿತೈತಿ.
ಹಾಂ ಹಾಂ
ಯಾಕಂದ್ರೆ ಬಾಬಾರ್ ಹೇಳ್ಯಾರ ನನಗೆ, ಯಾಕಂದ್ರೆ ನೀ ಹೇಳಿದ ಯಾವುದು ಸುಳ್ಳಾಗಂಗಿಲ್ಲ ಅಂದಾರು.
ಹಾಂ ಹಾಂ ಇನ್ನೊಂದು ಹೇಳ್ತೀನಿ, 10 ರೂಪಾಯಿ ಹಾಕಿದ್ರೆ 20 ರೂಪಾಯಿ ಆಕತಿ, 50 ರೂಪಾಯಿ ಹಾಕಿದ್ರೆ 100 ರೂಪಾಯಿ ಆಕತಿ, 1 ಲಕ್ಷ ರೂಪಾಯಿ ಹಾಕಿದ್ರೆ 2 ಲಕ್ಷ ರೂಪಾಯಿ ಆಕತಿ, 1 ಕೋಟಿ ಹಾಕಿದ್ರೆ ಒಂದು ತಿಂಗ್ಳಿಗೆ 2 ಕೋಟಿ ಆಕತಿ.
ನನಗೆ ಅವ್ರ ಮ್ಯಾಗ ನಂಬಿಕೆ ಐತಿ. ಏನು ಏನು? ಹಾಂ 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 ಹಾಂ
ಒಟ್ಟು ಏನೇ ಹಾಕಿದ್ರು ಡಬಲ್ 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 ಆಕತಿ.
ಹಾಂ ಹಾಂ ಸಾಹೇಬ್ರ, ಈಗ ನಾವೊಂದು ಸ್ವಲ್ಪ ರೊಕ್ಕ ಒಂದು ಇನ್ವೆಸ್ಟ್ಮೆಂಟ್ ಮಾಡೀನಿ ಅಂದ್ರೆ ಡಬಲ್ ಆಕತಿ ಒಂದು ತಿಂಗಳಿಗೆ.
ಏ ನೋಡಾಕತ್ಲ, ಒಂದು ತಿಂಗಳು ಬಿಟ್ಟು ನೋಡಾಕತ್ತ. ಏನ ಡಬಲ್ ಆಗ್ಲಿಕ್ಕೆ ಹೇಳ ಗುಂಡ್ಯಾ ಕೇಳ.
ಹಾಂ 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 ಹಂಗಂದ್ರೆ ಗಪ್ರಿ.
ಹ್ಞೂ
ಹಾಂ, ಒಂದು 2 ಲಕ್ಷ ಅದಾವ ತೊಗೊಂಬರ್ತಾನ.
ತೊಗೊಂಬರ್ತೀವಿ ಮಾಮ.
ಹಾಂ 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 ಹಾಂ
ಆಯ್ತು ತೊಗೊಂಬಾ. ನಮ್ಮ ಮಾಮ ಅಂದಷ್ಟು ಡಬಲ್ ಮಾಡಿ ಕೊಟ್ಟು ಬಿಡ್ರಿ, ನೀವು ಪುಣ್ಯ ಹತ್ತೈತಿ.
ಹಾಂ ನೋಡ್ರಿ, ನಮಗೇನು ಮೆಂಬರ್ ಆದ್ರೆ ಸಾಕು, ನಮಗೇನು ಡಬಲ್ ಮಾಡ್ಕೊಡ್ತೀವಿ.
ಆಯ್ತು ಆಯ್ತು ಹೇಳ್ರಿ.
ಇವತ್ತು ತಗೋರಿ, 2 ಲಕ್ಷ ರೂಪಾಯಿ ಅದಾವ.
ಹಾಂ
ಹ್ಞೂ
ಹಾಂ, ಅವ್ನು ಡಬಲ್ ಮಾಡಿ 1ನೇ ತಾರೀಕು
ಹಾಂ ಹಾಂ
ಹಾಂ
ನಮ್ಮ ಕೈಯಾಗ 4 ಲಕ್ಷ ರೂಪಾಯಿ ಬರ್ಬೇಕು ನೋಡ್ರಿ.
ಹ್ಞೂ ಹಾಂ
ಬೇಕಲ್ಲ.
ಕುಂಡ್ರಿ, ಚಾ ಮಾಡ್ತಾನ.
ಚಾ ಕುಡಿತೀರಿ, ಹ್ಯಾಂಗೆ ಮಾಡ್ತೀರಿ?
ಏ ಚಾದು ಏನು ಬೇಡ.
ಹಾಂ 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 ರೀ.
ಏನ ನಿಮ್ಮ ಮಾಮಂದ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಎಲ್ಲ ಡಾಕ್ಯುಮೆಂಟ್ಸ್ ಏನೈತ್ಲೆ ಎಲ್ಲ ತೊಗೊಂಡ ಆಫೀಸ್ಗೆ ಬಂದ್ಬಿಡ. ಹ್ಯಾಂಗ ಗುಂಡೆ ನಡೀತನ.
ಆಯ್ತು ಆಯ್ತು ರೀ. ಹಾಂ ಆಯ್ತು ಆಯ್ತು, ಹೋಗಿ ಬರ್ರಿ ಮಾಮ.
ಹಾಂ ಹ್ಞೂ ಹಾಂ ಹಾಂ ಹೌದು.
ಒಟ್ಟ ಒಂದು ತಿಂಗಳದಾಗ ನಿಂದು 2 ಲಕ್ಷ ಹೋಗಿ 4 ಲಕ್ಷ ಆಕತಿ, ಒಟ್ಟ ನಿನ್ನ ಲಕ್ಷ ಚೇಂಜ್ ಆಕತಿ. ನಿನ್ನ ಡಾಕ್ಯುಮೆಂಟ್ ಏನಾರು ಕೊಡಾಕತ್ತ, ನಾ ಹೋಗಿ ಸಾಹೇಬ್ರಿಗೆ ಕೊಟ್ಟು ಬರ್ತೀನಿ ಅಂತ, ಅವ್ರು ಸಹಿ ಮಾಡಿ ಸಿಕ್ಕ ಹೊಡೆದು ಕೊಟ್ಟು ಬಿಡ್ತಾರತ್ತ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಆಯಿತು.
ನೀನು ಒಂದು ತಿಂಗಳ ರೊಕ್ಕ ಬಂದು ತಗೊಂಡ್ಬಿಡು. ಹಾಂ
ಅವಕ್ಕೆ 2ಕ್ಕೆ 4, 4ಕ್ಕೆ 8 ಹಂಗೆ ಮಾಡ್ಕೋತ ಬರೀ ರೊಕ್ಕದ ಮ್ಯಾಗ ರೊಕ್ಕದ ಮ್ಯಾಗ ರೊಕ್ಕದ ಮ್ಯಾಗ ರೊಕ್ಕದ ಮ್ಯಾಗ ಕುಪೇಂದ್ರ ಜಿತೇಂದ್ರ ಆಗಿಬಿಡ್ತಾನ.
ಹಾಂ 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 ಆಯ್ತಲ್ಲ ಮಾಮ. ಹಾಂ ಹಾಂ ಚಾ ಮಾಡ್ಕೊಂಬ ಪಟ ಪಟ.
ಹಾಂ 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 ಹಾಂ. ಗುಂಡ್ಯಾ, ಏ ಗುಂಡ್ಯಾ, ಇವತ್ತು 1ನೇ ತಾರೀಕು ಐತಿ, ರೊಕ್ಕ ಡಬಲ್ ಆಗಿರ್ತಾವು. ಈ ಗುಂಡ್ಯಾ ಎಲ್ಲಿ ಹೋಗ್ಯಾನ ಮಗ? ಚಪ್ಪಲು ಇಲ್ಲ, ಅವನ ಅರಿಬಿನೂ ಇಲ್ಲ, ಆ ಬ್ಯಾಗೂ ಇಲ್ಲ. ಎಲ್ಲಿ ಹೋಗಿರ್ಬೇಕು ಮಗ ಇವ? ಹಾಂ
ಹೊಕ್ಕಾಗಿತ್ತು, ಊಟ ಬರ್ಲಾಗಿತ್ತು.
ಬಾಬಾರ ಯಾಕೆ ಈ ಕಡೆ ಬರಕತ್ರು?
ಹಾಂ ತಮ್ಮ, ಆರಾಮದೀಪ?
ಹಾಂ ಆರಾಮ್ ನೋಡ್ರಿ. ಯಾಕ್ರಿ ಬಾಬಾರ ಈ ಕಡೆ ಬಂದ್ರಿ?
ನಿಮ್ಮ ಗುಂಡೆ ಅದಾನ ತಮ್ಮ?
ಅವ ಎಲ್ಲಿ ಇವತ್ತು ಮುಂಜಾನೆ ಹಿಡ್ದು ಕಾಣವಲ್ಲಾಗ್ಯಾನ್ರಿ. ಯಾಕ್ರಿ, ಏನು ಕೆಲ್ಸ ಇತ್ತು?
ಏನು ಸ್ವಲ್ಪ ಹಂಗೆ ಕೆಲಸ ಇತ್ತು ಅಟ.
ಏನು ಅದ ರೀ, ನನಗೂ ಮುಂಜಾನೆ ಹಿಡ್ದಾತ್ರಿ.
ಎಲ್ಲಿಗೇನು?
ಅವು ಬ್ಯಾಗ ಚಪ್ಪಲ ಅವೆಲ್ಲ ಕಾಣವಲ್ಲು, ಎಲ್ಲಿ ಊರಿಗಿರಿಗೆ ಹೋಗ್ಯಾನ ಅನ್ಸಾತೈತಿ ನನಗೂ.
ಹಾಂ ಹಾಂ ಅದೇ ಒಂದಿಟ ಒಂದೇನೋ ಲಕ್ಕಿ ಗೋಲ್ಡ್ ಸ್ಕೀಮ್ ಅದು ಅಂತ ಹೇಳಿ ಒಂದು 5 ಲಕ್ಷ ರೂಪಾಯಿ ಹಾಕಿದ್ರೆ 10 ಲಕ್ಷ ರೂಪಾಯಿ ಆಕೈತೆ ಅಂತೇಳಿ ಒಂದು ತಿಂಗಳಿಂದ ಹೇಳಿದ್ದಪ್ಪ.
ಹಾಂ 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 ಹಾಂ
ಅದಕ್ಕೆ ಒಂದು ತಿಂಗಳಾಗಿತ್ತ, ಇವತ್ತು ರೊಕ್ಕ ಬರ್ತಾವ ಅಂತೇಳಿ ಅದಕ್ಕೆ ಬಾ ನಾನು ಅದಕ್ಕೆ ಎಲ್ಲಿ ನಾನು ಗುಂಡೆ ಅದು ಖುಷಿ ಒಳಗೆ ಬಂದನಪ್ಪ.
ಅಂದ್ರೆ ನೀವು 5 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ರೇನು?
ಹಾಂ ಹೌದಪ್ಪ, ನಾನು ಮಾಡೀನಿ 5 ಲಕ್ಷ ರೂಪಾಯಿ.
ಹ್ಞೂ, ನಾನು ಮಾಡೀನಿ ರೀ. 2 ಲಕ್ಷ ರೂಪಾಯಿ ನಾನು ಹಾಕೀನಿ.
ಹಾಂ ಬಂದರ
ಹಾಂ, ಅದು ಏನು ಬರ್ತಾವ್ರಿ ಇನ್ನ ಅವ ಎಲ್ಲಿದಾನೇನೋ ಸಿಗೋಲಾಗ್ಯಾನು.
ಯಾವಾಗ ಹೋಗ್ಯಾನವ?
ಮುಂಜಾನೆ ಹಿಡ್ದು ಗಪ್ಪ ಆಗ್ಯಾನ್ರಿ. ರಾತ್ರಿ ಇದ್ದ ಮುಂಜಾನೆ ಕಾಣುವಲ್ಲ, ಮತ್ತು ಅವ ಎಲ್ಲಿ ಹೋಗ್ಯಾನು?
ಹೌದು, ಮತ್ತು ಅವ ಲಕ್ಕಿ ಗೋಲ್ಡ್ ಮಾಲಕನೋ ಮ್ಯಾನೇಜರ ಮಾಲಕ ಕರ್ಕೊಂಬಂದಿದ್ದಪ್ಪ.
ಹಾಂ ಹಾಂ,
ಅವ್ನ ಏನಾರು ನಂಬರ್ ಅದು ಐತೇನು? ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡೋಣ.
ನನ್ನ ನಂಬರ್ ಗಿಂಬರ್ ಏನೂ ಇಲ್ರಿ.
ಮತ್ತೆ ಹಂಗೆ
ಅವೆಲ್ಲ ಕಾಗದ ಪತ್ರ ಎಲ್ಲ ಅವ ಗುಂಡ್ಯಾನ ಅವನ ಓದ್ ಕಿಸಿಂದ ಅವ್ರಿಗೆ ಕೊಟ್ಟಾನ. ಅವ್ರದ್ದು ನಂಬರ್ ಸಕಟ್ ಇಟ್ಕೊಂಡಿಲ್ರಿ ನಾ. ಅವನ ಬಂದ್ ನೋಡ್ರಿ, ಎಂತ ಅದೃಷ್ಟ ನೋಡ್ರಿ ನಮ್ದು.
ಹಾಂ ಬರ್ಪ.
ಓ ಏನ್ರಿ ಬರ್ರಿ ಇಲ್ಲಿ, ನಮ್ಗೆ ಏನ ಟೈಮ್ ನೋಡ್ರಿ, ಇವತ್ತ 5 ಗಂಟೆ ಆಗಾಕ ಬತ್ತ.
ಯಾಕ್ರಿ? ಹಾಂ,
ಅಲ್ಲ, ನೀವು 1ನೇ ತಾರೀಕು ರೊಕ್ಕ ಕೊಡ್ತಾನ ಅಂದ್ ಕಿಸಿಂದ ಏನು ಮನಿ ತಿರ್ಗಾಡಕತ್ತೀರ ನೀವು? ಕೊಡ್ರಿ.
ಎತ್ತರ ಹಾಕ್ರಿ.
ಹಾಂ, ನೀವು ಲಕ್ಕಿ ಗೋಲ್ಡ್ ಮಾಲಕ ಹೌದಿಲ್ಲ? ಹಾಂ, ಮತ್ತೇನು?
ಎಲ್ಲಿ ಮಾಲಕ್ರಿ? ಏನು ನಮಗೆ ಸಿನಿಮಾದಾಗ ಒಂದು ಹುಚ್ಚಿತ್ತು ನನಗೆ ಆ್ಯಕ್ಟಿಂಗ್ ಮಾಡೋದು.
ಹಾಂ ಹಾಂ
ಹಿಂಗಾಗಿ ಒಂದು ಆ್ಯಕ್ಟಿಂಗ್ ಮಾಡೋದು ಐತಿ ಬಾ ಅಂತಂದು ಕರ್ಕೊಂಬಂದಿದ್ರು ಗುಂಡೆ.
ಹಾಂ,
ಮತ್ತು ಅಟ್ಟ ನೋಡ್ರಿ ನಂದು ಆ್ಯಕ್ಟಿಂಗ್ ಹೆಂಗಿತ್ತು ಹೇಳ್ರಿ ನೋಡು.
ಅಲ್ಲ ಅವನ ಮಗಡ, ನೀ ಅಲ್ಲಿ ಬಂದು ರೊಕ್ಕ ಇಸ್ಕೊಂತಿದ್ದೆ ಆ್ಯಕ್ಟಿಂಗ್ ಅನ್ನ ನಿನ್ನಿಂದ ಅಂದ್ರೆ?
ಹ್ಞೂ, ಮತ್ತೆ ನಿಮ್ಮ ಪಾಸ ಹೆಂಗಿತ್ತು ನಂದು ಆ್ಯಕ್ಟಿಂಗ್?
ಏ ನೀನು ಹೆಂಗಿತ್ತು ಅದನ್ನು ಸುಡೋ ಮರ, ನೀ ಲಕ್ಕಿ ಗೋಲ್ಡ್ ಮಾಲಕ ಹೌದು ಅಲ್ಲೋ?
ಹಾಂ, ಏ ಅಲ್ರಿ, ನಾವು
ಹ್ಞೂ,
ಅಯ್ಯೋ ಯಪ್ಪ, ಅಲ್ಲಿ
ಸಾದಾ ಮನುಷ್ಯ ರೀ.
ಅಂದ್ರೆ
ತಮ್ಮ ನೀನು ಗುಂಡೆ ಮಾನ್ಯ ಆಶ್ರಮಕ್ಕೆ ಬಂದ 5 ಲಕ್ಷ ರೂಪಾಯಿ ಇಸ್ಕೊಂಡು ಡಬಲ್ ಮಾಡಿ ಕೊಡ್ತಾನಂತಂದ್ರಲ್ಲ, ಎಲ್ಲಿಟ್ರು ಓದವನ?
ಏ ಅವು ಗುಂಡ್ಯಾನವು ಇದಾನ್ರಿ, ಅವ್ರ ರೊಕ್ಕ ಬಿಡ್ರಿ, ನನ್ನ ಆ್ಯಕ್ಟಿಂಗ್ ಹೇಳ್ರಿ ನೀವು ಒಟ್ಟ ಹೆಂಗಿತ್ತು.
ಏ ನಿನ್ನ ಆಕ್ಟಿಂಗ್ ಬೆಂಕಿ ಹಚ್ಚ, ನನಗೆ ಉರಿಯಾಕತ್ತ 5 ಲಕ್ಷ ರೂಪಾಯಿದ್ದು.
ಏ ಮರಯ, ನೀನು ಹಂಗೆ ಎಲ್ಲಿ ಇಟ್ಟಿ ಅದನ್ನ? ಹಂಗ್ಯಾಕೆ ಬನೇನ್ ಮ್ಯಾಗ ಬಂದಿ?
ಏ ಏ ಅದು ಹಂಗೆ ಅವನ ಕುಡ್ಸಿದ್ರ ಅದ.
ಹಾಂ,
ಖರೆ ನಮ್ಮ ಸರ್ ಎಲ್ಲಿದಾರ ಹೇಳ್ರಿ, ಈಗ ಆ್ಯಕ್ಟಿಂಗ್ ಕೊಡ್ತೀನಿ ಅಂತ ಹೇಳ್ಯಾರ ಅವರು, ನಾವು ಹೋಗ್ಬೇಕೀಗ.
ಏ ನಿಮ್ಮ ಸರ್ ಬೇಕನ?
ಹಾಂ,
ಗಪ್ಪ ಇಲ್ಲೇ ಅದಾರು, ನಡಿಯ. ಹ್ಞೂ,
ಏನು ತಮ್ಮ?
ಅಲ್ರಿ, ಆ ನನ್ನ ಮಗ ಗುಂಡ್ಯಾಗ ಏನೋ ನಮ್ಗಿಬ್ಬರಿಗೆ ಬೂಚ್ ಕುಡ್ಸ್ಯಾನ್ ಕಾಣ್ತತಿ.
ಅಲ್ವೋ ತಮ್ಮ, ನನಗೂ ಗೂಟ ಇಟ್ಟ ಹೋದವ, ಹೆಂಗ್ ಮಾಡೋದು ತಮ್ಮ?
ಹ್ಞೂ,
ಏನು
ಇವ ಬಂದ್ಗಪ್ಪ.
ಯಾವ ಬಂದಲ್ಲೋ ತಮ್ಮ?
ಹ್ಞೂ, ಏನು ನಮ್ಮ ಗುಂಡ್ಯಾ ನಿನ್ನ ಕಡೆ ಏನ್ರ ಇಸ್ಕೊಂಡು ಹೋಗಿರ್ಬೇಕಲ್ಲ?
ನನ್ನ ಕಡೆ ಏನೂ ಇಸ್ಕೊಂಡು ಹೋಗಿಲ್ಲಪ್ಪ, ಇನ್ನ ನಂಗೆ ಕೊಟ್ಟಾಗ ನೋಡ
ಹಾ, ಕೊಟ್ಟು ಹೋಗ್ಯಾನು? ಏನು ಕೊಟ್ಟು ಹೋಗ್ಯಾನ?
ಈ ಲೆಟ್ರ ನಮ್ಮ ಮಾಮಾಗ ಕೊಡತ್ತೇಳಿ ಕೊಟ್ಟೋಗ್ಯಾನ.
ಹಾಂ ಹಾಂ, ನನಗೆ ಲೆಟ್ರ್ ಕೊಡು ಅಂದನ.
ಏನೈತ್ ನೋಡು ತಮ್ಮ.
ಪ್ರೀತಿಯ ಮಾವನಿಗೆ ಪ್ರೀತಿಯ ಹಳೆಯ ನಮಸ್ಕಾರಗಳು. ಮಾಮ, ನಾನು ನಿನ್ನ ಕಡೆ 2 ಲಕ್ಷ ರೂಪಾಯಿ ಇಸ್ಕೊಂಡು ನೀನು ಸ್ವಲ್ಪ ಸುಧಾರಣೆ ಮಾಡೀನಿ. ಆದ್ರೆ ಆ ಸುಧಾರಿಸು ಬಾಬಾನ 5 ಲಕ್ಷ ರೂಪಾಯಿ ತೊಗೊಂಡು ಪೂರ್ತಿ ಸುಧಾರಿಸಿನಿ. ಈಗ ನಾನು ಚೈನಾಕ್ ಹೊಂಟೀನಿ, ನಾ ಅಲ್ಲೇ ಶೆಟ್ಲ್ ಹಾಕಿನಿ. ನಾನು ಹುಡ್ಕ್ಯಾಡಕ್ಕೆ ಹೋಗ್ಬ್ಯಾಡ್ರಿ, ನಾ ವಾಪಸ್ ಊರಿಗೆ ಬರೋದಿಲ್ಲ. ಗುಡ್ ಬಾಯ್.
ಹೆಂಗ್ ಮಾಡುದು? ನನ್ನ 5 ಲಕ್ಷ ರೂಪಾಯಿ, ನನ್ನ 5 ಲಕ್ಷ ರೂಪಾಯಿ, ನನ್ನ 5 ಲಕ್ಷ ರೂಪಾಯಿ. ಏ ತಮ್ಮ, ನಾನ ಎಲ್ಲಾರು ಸುಧರಾಸವ, ಈ ಮಗ ನನಗ ಸುಧರಾಸಿ ಕೂಟ ಇಟ್ಟು ಹೋದಲ್ಲೋ. 5 ಲಕ್ಷ ರೂಪಾಯಿ.
ಏ ಬಾಬಾರ ನಿಂದ್ರಿ, ನೀವೇನು ಕಾಳಜಿ ಮಾಡಕ್ ಹೋಗ್ಬ್ಯಾಡ್ರಿ. ಇನ್ನು ಒಂದು ವಾರದಾಗ ನನ್ನ ಮಗ ಬರತಾನ ಇಲ್ಲೇ.
ಅದ ಹೆಂಗ್ ಬರ್ತಾನು?
ಹಾ
ನಾನು ಚಿನ್ನದ ಹೋಗಿ ಶಟ್ಲಾಗ ಏನತ್ ಬರ್ತಾನಿಲ್ಲ ಅದ್ರೊಳಗ, ಇನ್ನೇನು ಬರ್ತಾನೋ ಅಪ್ಪ ಅದು.
ಹಾ ಏ ನೋಡ್ರಿ, ಯಾವಾಗಲೂ ಚೈನಾ ಮಾಲ ಗ್ಯಾರಂಟಿ ಅಲ್ಲ, ಒಂದು ವಾರದಾಗ ವಾಪಸ್ ಬರೋದತ್ತಿ. ಹಾಂ ಹಾಂ ನೀವೇನಂತೀರಿ?
ಹಿಂಗೈತೆ.
ಹಾಂ, ಚೈನಾ ಮಾಲ್ ಗ್ಯಾರಂಟಿ ಇಲ್ರಿ, ಆ ನನ್ನ ಮಗ ಒಂದು ವಾರದಾಗ ವಾಪಸ್ ಬರತಾನ. ಈ ವಿಡಿಯೋ ಮಾಡಿದ್ದು ಜಸ್ಟ್ ಕಾಲ್ಪನಿಕ, ನಿಮ್ಮ ನಗಸೋ ಸಲುವಾಗಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ತಥಾಸ್ತು.